ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಕೃಷ್ಣ ಪಕ್ಷ, ಅಷ್ಟಮಿ ತಿಥಿ, ಚಿತ್ತಾ ನಕ್ಷತ್ರ, ಶನಿವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಎನ್‌ಆರ್‌ಸಿ ಹಾಗೂ ಸಿಎಎ ವಿರೋಧದ ಹಿಂದೆ ಮತ ಬ್ಯಾಂಕ್ ರಾಜಕಾರಣ. ದೇಶದೊಳಗೆ ಅಕ್ರಮವಾಗಿ ಬರುವ ನುಸುಳುಕೋರರಿಗೆ ರಾಜಮಾರ್ಗ ತೋರಿಸುವ ರಾಜಕೀಯ ವ್ಯವಸ್ಥೆ ಜೀವಂತವಾಗಿದೆ. ಅವುಗಳಿಗೆ ದೊಡ್ಡ ಶಕ್ತಿ ತುಂಬಿರುವುದೇ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಒಕ್ಕೂಟ. ಸಿ ಟಿ ರವಿ ಹಾಸನದಲ್ಲಿ ಸ್ಫೋಟಕ ಹೇಳಿಕೆ. ಹಾಸನದಲ್ಲಿ ಟ್ರಾಫಿಕ್ ಪೊಲೀಸ್ ದಾಳಿ. ಬೆಳ್ಳಂಬೆಳಗ್ಗೆ ಆಟೋಗಳ ತಪಾಸಣೆ, ಅನಧಿಕೃತ ಆಟೋಗಳ ಮೇಲೆ ಪೊಲೀಸ್ ಕಣ್ಣು, ಪರ್ಮಿಟ್ ಇಲ್ಲದ ಆಟೋಗಳಿಗೆ ಬ್ರೇಕ್. ಮೂವತ್ತಕ್ಕೂ ಹೆಚ್ಚು ಆಟೋಗಳು ಜಪ್ತಿ. ಚಿಕ್ಕಮಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆ ದುಸ್ಥಿತಿ, ರೋಗಿಗಳ ಆಕ್ರೋಶಕ್ಕೆ ಕಾರಣವಾದ ಆಸ್ಪತ್ರೆಗಳ ಗಬ್ಬು ನಾರುವ ಶೌಚಾಲಯಗಳು, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ. ಸಮಸ್ಯೆ ಪರಿಹರಿಸಬೇಕು ಎಂದು ಒತ್ತಾಯ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದ ಬಳಿ ಚಿರತೆ ದಾಳಿಯಿಂದ ಹಸು ಬಲಿಯಾದ ಘಟನೆ ನಡೆದಿದೆ. ಜಮೀನಿನಲ್ಲಿ ಹಸುಗಳನ್ನು ಮೇಯಿಸುತ್ತಿದ್ದ ರೈತ ನಿಂಗೇಗೌಡ ಅವರ ಹಸುವಿನ ಮೇಲೆ ಏಕಾಏಕಿ ಚಿರತೆ ದಾಳಿ ನಡೆಸಿತು. ದಾಳಿಯನ್ನು ಕಂಡು ಭಯಗೊಂಡ ನಿಂಗೇಗೌಡ ತಕ್ಷಣ ಸ್ಥಳದಿಂದ ಓಡಿ ಪಾರಾಗಿದ್ದು, ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ತಪ್ಪಿಸಿಕೊಂಡಿದ್ದಾರೆ. ಚಿರತೆ ಹಸುವನ್ನು ಕೊಂದು ಕಾಡಿನತ್ತ ತೆರಳಿದೆ. ಈ ಘಟನೆಯಿಂದ ಗ್ರಾಮಸ್ಥರಲ್ಲಿ ಭೀತಿ ಉಂಟಾಗಿದ್ದು, ಅರಣ್ಯ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಚಿರತೆ ಸಂಚರಿಸುತ್ತಿರುವ ಬಗ್ಗೆ ಎಚ್ಚರಿಕೆ ವಹಿಸಲು ಅಧಿಕಾರಿಗಳು ಸಲಹೆ ನೀಡಿದ್ದಾರೆ.
ನಿನ್ನ ಶಿವಣ್ಣ ಹೊಸ ಬಂದ್ಬಿಟ್ಟು ಊಟಕ್ಕೆ ಬಂದನ ಅದು ಊಟಕ್ಕೆ ಅಲ್ಲೇ ಹಾಕಳಿ. ಇವತ್ತು ನೋಡು.
ಗಾಡಿ ಇತ್ತು ಕಪ್ಪ, ನಾಮಂದೆ ಹತ್ತಿತ್ತು. ಮೋಡ ಮೋಡ ಬಂದ್ಬಿಟ್ಟದ. ಐದು ನಿಮಿಷ ಅನಿಲಕಪ್ಪ.
ಅಲ್ಲಿಗೆ ಅವ್ರಿಗೆ ಹಿಂದೆ ಹೋಗಿ ಅಲ್ಲಿ. ನಿನ್ನ ಶಿವಣ್ಣ ಹೊಸ ಬಂದ್ಬಿಟ್ಟು ಊಟಕ್ಕೆ ಬಂದನ ಅದು ಊಟಕ್ಕೆ ಅಲ್ಲೇ ಹಾಕಳಿ. ಇವತ್ತು ನೋಡು.
ಗಾಡಿ ಇತ್ತು ಕಪ್ಪ, ನಾಮಂದೆ ಹತ್ತಿತ್ತು. ಮೋಡ ಮೋಡ ಬಂದ್ಬಿಟ್ಟದ. ಐದು ನಿಮಿಷ ಅನಿಲಕಪ್ಪ.
ಹ್ಞೂ, ಅಲ್ಲಿಗೆ ಅವ್ರಿಗೆ ಹಿಂದ್ ಬಿಟ್ಟು ಹೋಗಿ.
ಸಂಸದ ಯದುವೀರ್ ಒಡೆಯರ್ ಅವರ ಕಾರನ್ನು ರಸ್ತೆ ಮಧ್ಯೆ ವೃದ್ಧೆಯೊಬ್ಬರು ತಡೆದು ಮನವಿ ಮಾಡಿದ ಘಟನೆ ಗಮನ ಸೆಳೆದಿದೆ. ನನ್ನ ಮನೆ ಬಿದ್ದೋಗಿದೆ, ಬಂದು ನೋಡಿಯೇ ಎಂದು ಕಣ್ಣೀರಿನಿಂದ ವೃದ್ಧೆ ಸಂಸದರನ್ನು ಕೋರಿಕೊಂಡರು. ಅಜ್ಜಿಯ ಮಾತು ಕೇಳಿದ ಯದುವೀರ್ ಕಾರು ನಿಲ್ಲಿಸಿ ಅವರ ಸಮಸ್ಯೆಯನ್ನು ಆಲಿಸಿದರು. ಮನೆ ಕುಸಿತದಿಂದ ವೃದ್ಧೆ ನಿರಾಶ್ರಿತರಾಗಿರುವುದನ್ನು ತಿಳಿದು ಪರಿಶೀಲನೆ ನಡೆಸುವಂತೆ ಸೂಚಿಸುವುದಾಗಿ ಅಧಿಕಾರಿಗಳೊಂದಿಗೆ ಮಾತನಾಡಿ ತಕ್ಷಣ ಪರಿಹಾರ ಮತ್ತು ನೆರವು ಒದಗಿಸುವ ಭರವಸೆ ನೀಡಿದರು. ಈ ಮಾನವೀಯ ನಡೆಗೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಜನಪ್ರತಿನಿಧಿಗಳು ಜನರ ಸಂಕಷ್ಟಕ್ಕೆ ಸ್ಪಂದಿಸಬೇಕು ಎಂಬ ಸಂದೇಶ ಮೂಡಿದೆ.
ಬನ್ನಿ ನೋಡಿ, ಬನ್ನಿ ಬನ್ನಿ ಬನ್ನಿ, ಇಳೀರಿ ಕೆಳಕ.
ಏ ಇರಿಯಮ್ಮ, ಇರಿಯಮ್ಮ.
ಅಲ್ಲ, ಮನೆ ಬಿದ್ದಾಗತ್ತೆ, ಮನೆ ನೋಡ್ಬೇಕು ತಾನೆ. ಇಲ್ಲಿ ಮುಂದ್ ಮುಂದೆ ಇದ್ದವ್ರೆ ಮಾಡ್ಕೋತಾರ.
ಇಲ್ಲ, ನಾನು ಆ ನಾನು ಏನ್ ಮಾಡ್ತಾರೆ ಕೇಳ್ತೀನಿ ನಾಳೆ ಇವರು ನಮ್ಮ ಇದು ಇಲ್ಲ ಇಲ್ಲ, ನೋಡಿದ್ವಿ, ಗೊತ್ತಾಯ್ತು ಏನ್ ಮಾಡೋದು.
ಬನ್ನಿ, ಹೇಳಿ ಬನ್ನಿ, ಬನ್ನಿ ಬನ್ನಿ. ಅಲ್ಲಿ ಮನೆ ಮನೆ ಬಿದ್ದಾಗಿಲ್ವಾ ಅಲ್ಲಿ? ನೋಡಿ, ಬನ್ನಿ ವಸ. ಏನು ಬೈತಾರೆ. ನಮ್ಮ ಮನೆ ತರ ಜನಗಳು ಗೊತ್ತಿಲ್ವಾ ಮುಂದೆ ಇದ್ರ ಅವ್ರಿಗೆ ಮನೆ ಬಿದ್ದಾಗತ್ತೆ ಏನು ಅಂತ.
ನಿಮ್ಗೋಸ್ಕರ ನಿಮ್ಗೆ ಮಾಡ್ತಾ ಇದ್ದೀನಿ. ಪೌರ ಕಾರ್ಮಿಕರು ಒಬ್ಬೊಬ್ರು ಕರ್ಕೊಂಡ್ ಬರ್ಬೇಕು. ಅವ್ರಿಗೆ ಸ್ಟಾಫ್
ದಯವಿಟ್ಟು ನಮ್ದು ಮಳೆ ನೆನೆ ಬಿದ್ದಲ್ಲಿ ಹೊರಗಿಂತ ಸ್ವಾಮಿ.
ಬಾಕಿ ಏನದು? ಏನ್ ಬೇಕು ನಿಮ್ ಕಡೆ?
ಏನು ನಮ್ಮ ಮನೆ ಬೇಕು.
ಮನೆ ನಿಮ್ದೇ ಇದೆಯಾ ಸೈಟು?
ಇಲ್ಲೇ ಎಲ್ಲ
ಅವ್ರದೇ ಇದೆಯಾ ಸೈಟು? ದಾಖಲೆಗಳು ಕೊಡಿ ಸರ್ ಅದಕ್ಕೆ ಮತ್ತೆ.
ಮುಂದೆ
ಹಾ,
ಏನು ಇಲ್ಲಪ್ಪ.
ನಾನು ಹೋಗಿ ವಿಚಾರಿಸ್ತೀನಿ.
ಏನೇ ಒಂದು ಸ್ಕೀಮ್ ತಗೊಳಕ್ ಹೋಗ್ಬೇಕಂದ್ರೆ ಡಾಕ್ಯುಮೆಂಟ್ಸ್ ಕೇಳಿದಾಗ ಡಾಕ್ಯುಮೆಂಟ್ ಮೂಲ ಅದೇ ಮೂಲ ದಾಖಲೆಗಳಿಗೆ ದಯವಿಟ್ಟು ಅದು ಆ ಥರದೊಂದು ಸ್ಕೀಮ್ಗಳು ಮಾಡ್ಬೇಕು.
ದಾಖಲೆಗಳು ಸರಿ ಮಾಡಿಸ್ಕೋಬೇಕು. ನಾನು ಅದು ಹೇಳ್ತೀನಿ ಹೇಗ್ ಮಾಡ್ಬೇಕಂತ. ನಾವು ಏನೋ ಒಂದು ಕಾರ್ಯಾಗಾರನೋ ಏನೋ ನಡೆಸ್ತೀನಿ, ಇಲ್ಲ ಒಂದು ಹೆಲ್ಪ್ ಮಾಡ್ತೀನಿ.
ಮೂಲ ದಾಖಲೆಗಳು ಸೃಷ್ಟಿ ಮಾಡೋಣ.
ನನಗೂ ದಾಖಲೆಗಳದ್ದು ಅರಿವು. ನಾನು ಹೋಗ್ಬಿಟ್ಟು ಏನದೇ ಯಾವ ರೀತಿ ಮಾಡ್ಬೇಕು ಅಂತ ಒಂದ್ ಸ್ವಲ್ಪ ಒಂದು ಕಾರ್ಯಾಗಾರ ಮಾಡೋಣ.
ಬಂದ್ ನೋಡಿ ವಸಿ.
ನೋಡೋದ್ರಲ್ಲಿ ನಮಗೂ ಗೊತ್ತಾಗಿದೆ ಮೇಡಮ್.
ಇಲ್ಲಿ ನೋಡಿ, ಬನ್ನಿ ಬನ್ನಿ ಸ್ವಾಮಿ.
ನಾನು ಬರ್ತೀನಿ ಬರ್ತೀನಿ. ನನ್ನದು ಒಂದು ಕಾರ್ಯಾಗಾರನೋ ಏನೋ ನಡ್ಸೋಣ. ಫಸ್ಟ್ ದಾಖಲೆಗಳು ಯಾವ ರೀತಿ ಮಾಡ್ಕೋಬೇಕು ಅಂತ ಅದೇ ಸಮಸ್ಯೆ ಆಗಿರೋದಿಲ್ಲ. ದಾಖಲೆಗಳು ಸರಿ ಮಾಡಿಸ್ಕೋಬೇಕೆಲ್ಲ. ನಾನು ಮಾಡ್ತೀನಿ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಎಫ್ಸಿ ಹಾಗೂ ಪರ್ಮಿಟ್ ಇಲ್ಲದೆ ಸಂಚರಿಸುತ್ತಿದ್ದ ಆಟೋಗಳ ವಿರುದ್ಧ ಹಾಸನ ಸಂಚಾರಿ ಪೊಲೀಸರು ಕಠಿಣ ಕ್ರಮ ಕೈಗೊಂಡಿದ್ದಾರೆ. ನಗರದ ಎನ್ಆರ್ ವೃತ್ತದಲ್ಲಿ ಇಂದು ಬೆಳಗ್ಗೆ ಬೇಗನೆ ಕಾರ್ಯಾಚರಣೆ ನಡೆಸಿದ ಪೊಲೀಸರು ನಗರದಲ್ಲಿ ಸಂಚರಿಸುತ್ತಿದ್ದ ಒಂದು ನೂರಕ್ಕೂ ಹೆಚ್ಚು ಆಟೋಗಳ ತಪಾಸಣೆ ನಡೆಸಿದರು. ಈ ವೇಳೆ ಅಗತ್ಯ ದಾಖಲೆಗಳು, ಫಿಟ್ನೆಸ್ ಸರ್ಟಿಫಿಕೇಟ್ ಹಾಗೂ ಪರ್ಮಿಟ್ ಇಲ್ಲದ ಮೂವತ್ತಕ್ಕೂ ಹೆಚ್ಚು ಆಟೋಗಳನ್ನು ವಶಕ್ಕೆ ಪಡೆದು ಸೀಜ್ ಮಾಡಲಾಗಿದೆ. ನಿಯಮ ಉಲ್ಲಂಘಿಸಿ ವಾಹನ ಚಾಲನೆ ಮಾಡಿದ ಚಾಲಕರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ನಗರದಲ್ಲಿ ಅನಧಿಕೃತವಾಗಿ ಸಂಚರಿಸುವ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ಮುಂದಿನ ದಿನಗಳಲ್ಲೂ ಇಂತಹ ಕಠಿಣ ತಪಾಸಣೆ ಮುಂದುವರಿಸಲಾಗುವುದು ಎಂದು ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ.
ಮಾತು ಕೇಳಿ ಅಮ್ಮ, ಜನಗಳಿಗೆ ಗೊತ್ತಾಗಲ್ಲ, ಡ್ರೈವರ್ಗಳಿಗೆ ಸುಮಾರು ಜನ ಗೊತ್ತಿಲ್ಲ. ಒಂದು ಪರ್ಮಿಟ್ ಇಲ್ಲದೆ ಇದ್ರೆ, ಇನ್ಸೂರೆನ್ಸ್ ಇಲ್ಲದೆ ಇದ್ರೆ, ಗಾಡಿ ಏನಾದ್ರು ಆಕ್ಸಿಡೆಂಟ್ ಆಯ್ತು ಅಂತ ಇಟ್ಕೊಳ್ಳಿ, ಅವಾಗ ಇನ್ಸೂರೆನ್ಸ್ ಕ್ಲೈಮ್ ಅವ್ರು ಏನ್ ಮಾಡ್ತಾರೆ, ಒಂದು ರೂಪಾಯಿ ಇನ್ಸೂರೆನ್ಸ್ ನಿಮ್ಗೆ ಯಾರಿಗೂ ಪರಿಹಾರ ಕೊಡಲ್ಲ. ಈಗ ಈ ಪಾಪ ಆಟೋ ಡ್ರೈವರ್ಗಳು ಎಷ್ಟು ಅಂತೇಳಿ ನಿಮಗೆ ಪರಿಹಾರ ಕೊಡ್ತಾರೆ? ಮೊನ್ನೆ ಕೊಪ್ಪಳದಲ್ಲಿ ಒಂದು ಆಟೋ ಡ್ರೈವರು ಮೈನರ್ ಅವನು ಹದಿನೇಳು ವರ್ಷದ ಹುಡುಗನಿಗೆ ಒಂದು ಆಕ್ಸಿಡೆಂಟ್ ಆಯ್ತು, ಸ್ಪಾಟ್ ಅಲ್ಲಿ ಸತ್ತೋದ್ರು. ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ವಿಮೆಯನ್ನ ಇದ್ ಮಾಡಿದ್ದಾರೆ ಅವನಿಗೆ. ಆಟೋ ಡ್ರೈವರ್ ಹತ್ರ ಇಲ್ಲ, ಎಲ್ಲಿಂದ ಕೊಡ್ತಾರೆ? ಅವನ್ನ ತಗೊಂಡೋಗಿ ಜೈಲಿಗೆ ಇಟ್ಟಿದ್ದಾರೆ. ಇದನ್ನೆಲ್ಲ ಇವ್ರಿಗೆಲ್ಲ ಗೊತ್ತಾಗ್ಬೇಕು. ನಮ್ಗೆ ದಂಡ ಹಾಕ್ಬೇಕಂತ ನಮ್ಗೇನಿಲ್ಲ. ಸರ್ಟಿಫಿಕೇಟ್ ಕರೆಕ್ಟ್ ಆಗಿದ್ರೆ, ಒಂದು ಆಕ್ಸಿಡೆಂಟ್ ಆದ್ರೆ ನಿಮ್ಗೆ ವಿಮೆ ಪತ್ರಗಳಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಆಗ್ತದೆ, ಅವ್ರಿಗೂ ಸೇಫ್ಟಿ ಆಗ್ತದೆ. ಇದಕ್ಕೋಸ್ಕರ ನೀವು ಅದ್ರ ಮೇಲೆ ಏನ್ ನಿಮ್ಗೇನು ಗೊತ್ತಾಗಲ್ಲ, ಅದು ಇಂಟ್ರೆಸ್ಟ್ ಗಾಡಿ ಹತ್ಕೊಂಡು ಓಡಾಡ್ತೀರಾ. ಅದು ಇವ್ರು ಆಟೋ ಡ್ರೈವರ್ ಎಲ್ಲರಿಗೂ ಗೊತ್ತಿರ್ಬೇಕು, ಗೊತ್ತೈತಿಲ್ರಪ್ಪ? ಇದಕ್ಕೋಸ್ಕರ ನೀವು ಮಾಡ್ತಾ ಇರೋದು. ಸುಮ್ಮನೆ ನಾವೇನ್ ಪೊಲೀಸ್ನವ್ರು ಮಾಡೋ ಕೆಲಸ ಇಲ್ಲ ಅಂತ ಏನ್ ಮಾಡ್ತಾ ಇಲ್ಲ. ನೀವು ಹಂಗೆ ಏನೋ ಗೊತ್ತಿತ್ತು ಗಾಡಿ ಹತ್ತಿ ಬಿಡ್ತೀರಿ, ಏನಾರು ಆಕ್ಸಿಡೆಂಟ್ ಆಯ್ತು, ಇವ್ರು ಬಿಡಿ, ಎದುರುಗಡೆ ಬಂದವ್ರು ಏನಾರು ಹೊಡೆದ್ರು ಅಂತ ಇಟ್ಕೊಳ್ಳಿ, ಏನ್ ಮಾಡ್ತೀರಾಗ? ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ನೀವು. ಜನಗಳು ಸ್ವಲ್ಪ ಬೇರೆ ಗಾಡಿ ಯಾವ್ದಾದ್ರು ಹೇಳ್ಕೊಂಡು ಕಳ್ಸ್ಕೊಡ್ತೀನಿ, ಬೇರೆ ಯಾವ್ದಾದ್ರು ಗಾಡಿ ಇದ್ರೆ ಹೇಳ್ಕೊಂಡು. ಎಲ್ಲೋದ್ರು ಇವ್ರು ಯಜಮಾನ್ರು? ಯಜಮಾನ್ರು ಎಲ್ಲೋದ್ರು? ಬನ್ನಿ, ನಿಮ್ದ ಗಾಡಿ ಓಕೆ ಕೊಡಿ ಜಾಸ್ತಿ.
ಅಕ್ರಮವಾಗಿ ಗೋ ಮಾಂಸ ಸಾಗಿಸುತ್ತಿದ್ದ ವಾಹನವನ್ನು ಸಕಲೇಶಪುರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಶೋಕ್ ಲೈಲ್ಯಾಂಡ್ ವಾಹನಕ್ಕೆ ಹನ್ನೊಂದು ಎ ಎಂಟು ಎಂಟು ಶೂನ್ಯ ಒಂಬತ್ತರಲ್ಲಿ ಗೋ ಮಾಂಸ ಸಾಗಿಸಲಾಗುತ್ತಿದೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ಸಕಲೇಶಪುರ ನಗರ ಠಾಣೆ ಇನ್ಸ್ಪೆಕ್ಟರ್ ವಿ ಸಿ ವನರಾಜ್ ಅವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ದಾಳಿ ನಡೆಸಿದರು. ದಾಳಿಯ ವೇಳೆ ವಾಹನದಲ್ಲಿ ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಗೋ ಮಾಂಸವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಸಂಬಂಧ ಸಕಲೇಶಪುರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ಗೋ ಮಾಂಸ ಸಾಗಣೆ ಕುರಿತಂತೆ ಹೆಚ್ಚಿನ ತನಿಖೆ ಮುಂದುವರೆದಿದೆ. ಇಂತಹ ಅಕ್ರಮ ಚಟುವಟಿಕೆಗಳ ವಿರುದ್ಧ ಕಾನೂನು ಕ್ರಮ ಕಠಿಣವಾಗಿ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ನಗರದ ವೈದ್ಯಕೀಯ ಕಾಲೇಜು, ಅರಳುಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಹಾಗೂ ಸರ್ಕಾರಿ ಹೆರಿಗೆ ಆಸ್ಪತ್ರೆಗಳಲ್ಲಿ ಶೌಚಾಲಯಗಳ ದುಸ್ಥಿತಿಯಿಂದ ಸಾರ್ವಜನಿಕರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಆಸ್ಪತ್ರೆಗಳ ಶೌಚಾಲಯಗಳಿಂದ ಗಬ್ಬು ನಾರುತ್ತಿದ್ದು, ಸ್ವಚ್ಛತೆಯ ಕೊರತೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ರೋಗಿಗಳು, ಗರ್ಭಿಣಿಯರು ಹಾಗೂ ಅವರೊಂದಿಗೆ ಬಂದ ಸಾರ್ವಜನಿಕರು ತೀವ್ರ ಅಸಹ್ಯ ಅನುಭವಿಸುತ್ತಿದ್ದಾರೆ. ಸ್ವಚ್ಛತಾ ಸಿಬ್ಬಂದಿ ನಿಯಮಿತವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಸಾರ್ವಜನಿಕ ಆರೋಗ್ಯ ಸಂಸ್ಥೆಗಳಲ್ಲೇ ಇಂತಹ ಸ್ಥಿತಿ ಮುಂದುವರಿದಿರುವುದು ದುರಂತ ಎಂದು ನಾಗರಿಕರು ಟೀಕಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಶೌಚಾಲಯಗಳ ಸ್ವಚ್ಛತೆ, ನಿರ್ವಹಣೆ ಹಾಗೂ ಮೇಲ್ವಿಚಾರಣೆ ಬಲಪಡಿಸಿ ಸಮಸ್ಯೆ ಪರಿಹರಿಸಬೇಕು ಎಂದು ಒತ್ತಾಯಿಸಲಾಗಿದೆ.
ಈ ತರ ನೀರ್ ಬಿಟ್ರೆ ನೀರ್ ಎಲ್ಲಿಂದ ಉಳಿಯುತ್ತಪ್ಪ? ಒಂದು ಟ್ಯಾಪ್ ಸರಿ ಮಾಡ್ಸಿಲ್ಲ. ನೀವು ಒಳಗಡೆ ನೀರೇ ಇಲ್ವಲ್ಲ? ಹ್ಮ್ ಬನ್ನಿ. ತೋರ್ಸ್ ಫಸ್ಟ್. ವೀಲ್ ಚೇರ್ ಕೊಟ್ಟಿಲ್ವಾ? ವೀಲ್ ಚೇರ್ ಕೊಟ್ಟಿಲ್ವಾ?
ಬೀರೂರು ಪಟ್ಟಣದಲ್ಲಿ ಚಿರತೆ ಸಂಚಾರದಿಂದ ಭೀತಿ ಹೆಚ್ಚಾಗಿದೆ. ಕನಕ ವಾಟರ್ ಸಪ್ಲೈ ಬಳಿ ಚಿರತೆ ಕಾಣಿಸಿಕೊಂಡ ಘಟನೆ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಇಂಡಸ್ಟ್ರಿಯಲ್ ಏರಿಯಾ ಹಾಗೂ ಅಮೃತ್ ಮಹಲ್ ಕಾವಲು ಸುತ್ತಮುತ್ತಲಿನ ಮನೆಗಳ ಬಳಿ ಚಿರತೆ ಸಂಚರಿಸುತ್ತಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿವೆ. ಕಾಂಪೌಂಡ್ ಒಳಗಿದ್ದ ನಾಯಿಯನ್ನು ಬೇಟೆಯಾಡಲು ಚಿರತೆ ಹೊಂಚು ಹಾಕಿ ಕುಳಿತಿದ್ದ ವೇಳೆ ನಾಯಿ ಜೋರಾಗಿ ಬೊಗಳಿದ ಪರಿಣಾಮ ಚಿರತೆ ಅಲ್ಲಿಂದ ಓಡಿ ಹೋಗಿದೆ. ಈ ಘಟನೆಯಿಂದ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಚಿರತೆ ಸಂಚಾರ ಹೆಚ್ಚಿರುವ ಹಿನ್ನೆಲೆ ಅರಣ್ಯ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಹಾಗೂ ಸಾರ್ವಜನಿಕರು ಎಚ್ಚರಿಕೆ ವಹಿಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ನರೇಗಾ ಯೋಜನೆಯಲ್ಲಿ ವ್ಯಾಪಕ ಅವ್ಯವಹಾರಗಳು ನಡೆದಿರುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ನರೇಗಾ ಅಡಿಯಲ್ಲಿ ಕೆಲಸಕ್ಕೆ ತೆರಳುವ ವೇಳೆ ಅಪಘಾತ ಸಂಭವಿಸಿ ಸಾವು ನೋವುಗಳಾದರೂ ಸಂಬಂಧಪಟ್ಟವರ ಬಳಿ ಜಾಬ್ ಕಾರ್ಡ್ ಇಲ್ಲದಿರುವ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಜಾಬ್ ಕಾರ್ಡ್ ವಿತರಣೆಯಲ್ಲೂ ಅಕ್ರಮ ನಡೆದಿದ್ದು, ಎಂಬತ್ತು ವರ್ಷ ಮೇಲ್ಪಟ್ಟವರಿಗೂ ಜಾಬ್ ಕಾರ್ಡ್ ತೋರಿಸಿ ಪಾವತಿ ಮಾಡಲಾಗಿದೆ ಎಂದು ಅವರು ಆರೋಪಿಸಿದರು. ಇಂತಹ ಘಟನೆಗಳು ಸುಮಾರು ಇಪ್ಪತ್ತೆಂಟು ರಾಜ್ಯಗಳಲ್ಲಿ ನಡೆದಿರುವ ಮಾಹಿತಿ ಕೇಂದ್ರದ ಗಮನಕ್ಕೆ ಬಂದಿದ್ದು, ಈ ಎಲ್ಲ ಅವ್ಯವಹಾರಗಳಿಗೆ ಕಡಿವಾಣ ಹಾಕಲು ಕೇಂದ್ರ ಸರ್ಕಾರ ಹೊಸ ವ್ಯವಸ್ಥೆ ಜಾರಿಗೆ ತಂದಿದೆ ಎಂದು ಕುಮಾರಸ್ವಾಮಿ ಸ್ಪಷ್ಟಪಡಿಸಿದರು.
ನರೇಗಾ ವರ್ಕಿಗೆ ಅಂತ ಹೇಳಿ ಟ್ರ್ಯಾಕ್ಟರ್ ಮೇಲೆ ಜನ ಕರ್ಕೊಂಡು ಹೋಗಿದ್ರು. ಒಂದು ಉದಾಹರಣೆ ಕೊಡ್ತೀನಿ ಅಷ್ಟೇ. ಆ ಟ್ರ್ಯಾಕ್ಟರ್ ಅಪಘಾತಕ್ಕೆ ಒಳಗಾಗ್ಬಿಡ್ತು. ಅಪಘಾತದಲ್ಲಿ ಎರಡು ಮೂರು ಜನ ತೀರ್ಕೊಂಡು ಹೋದ್ರು. ಅವ್ರಿಗೆ ಪರಿಹಾರ ಕೊಡ್ಬೇಕಲ್ಲ, ಅವರು ನರೇಗಾ ಕೆಲಸಕ್ಕೆ ಹೋಗ್ತಿದ್ರು ಅಂತ ಏನ್ ಲೆಕ್ಕ ತೋರಿಸಿದ್ರು, ಅವ್ರಿಗೆ ಜಾಬ್ ಕಾರ್ಡೇ ಇರಲಿಲ್ಲ, ಜಾಬ್ ಕಾರ್ಡೇ ಇರಲಿಲ್ಲ. ಅದನ್ನೇ ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇರೋದು, ಜಾಬ್ ಕಾರ್ಡ್ ಅಲ್ಲೂ ಸಹ ಎಷ್ಟು ಅವ್ಯವಹಾರಗಳಾಗಿದೆ. ಆಮೇಲೆ ಅರವತ್ತು ವರ್ಷದ ಮೇಲ್ಪಟ್ಟವರು ಎಂಬತ್ತು ವರ್ಷದವ್ರನ್ನೆಲ್ಲ ಜಾಬ್ ಕಾರ್ಡ್ ಇದೆ ಅಂತ ತೋರಿಸ್ಕೊಂಡವ್ರೆ, ಅವರ ಹೆಸರಿನಲ್ಲೆಲ್ಲ ಪೇಮೆಂಟ್ಗಳಾಗಿದೆ. ಇದು ಎಲ್ಲವನ್ನ ಸುದೀರ್ಘವಾಗಿ ಸುಮಾರು ಇಪ್ಪತ್ತೆಂಟು ರಾಜ್ಯದಲ್ಲಿ ಮಾಹಿತಿಗಳನ್ನ ಪಡೆದು ಕೇಂದ್ರ ಸರ್ಕಾರ ಅಂತಿಮವಾಗಿ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿರ್ತಕ್ಕಂಥ.
ಪ್ರಿಯಾಂಕ್ ಖರ್ಗೆ ಅವರಿಗೆ ವಾಸ್ತವಿಕತೆ ಅರಿವು ಕಡಿಮೆ ಇದೆ ಎಂದು ಬಿಜೆಪಿ ನಾಯಕ ಸಿ ಟಿ ರವಿ ಹಾಸನದಲ್ಲಿ ತೀವ್ರ ವಾಗ್ದಾಳಿ ನಡೆಸಿದರು. ಅಕ್ರಮ ಬಾಂಗ್ಲಾ ನಿವಾಸಿಗಳು ಒಂದೇ ದಿನದಲ್ಲಿ ಗಡಿ ದಾಟಿ ಬಂದಿಲ್ಲ, ಅಸ್ಸಾಂ, ಪಶ್ಚಿಮ ಬಂಗಾಳ ಹಾಗೂ ನೇಪಾಳ ಮಾರ್ಗವಾಗಿ ವರ್ಷಗಳಿಂದ ನುಸುಳಿದ್ದಾರೆ ಎಂದರು. ದೇಶದೊಳಗೆ ಅಕ್ರಮವಾಗಿ ಬರುವ ನುಸುಳುಕೋರರಿಗೆ ರಾಜಮಾರ್ಗ ತೋರಿಸುವ ದೊಡ್ಡ ರಾಜಕೀಯ ವ್ಯವಸ್ಥೆ ಜೀವಂತವಾಗಿದೆ. ಇಂತಹ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಒಕ್ಕೂಟ ಶಕ್ತಿ ತುಂಬಿದೆ ಎಂದು ಆರೋಪಿಸಿದರು. ಎನ್ಆರ್ಸಿ, ಸಿಎಎ ಹಾಗೂ ಎಸ್ಐಆರ್ಗೆ ಕಾಂಗ್ರೆಸ್ ವಿರೋಧದ ಹಿಂದೆ ಅಕ್ರಮ ಮತ ಬ್ಯಾಂಕ್ ರಾಜಕಾರಣವಿದೆ ಎಂದರು. ದೇಶದ ಭದ್ರತೆ ಮುಖ್ಯ, ಅಕ್ರಮ ವಲಸಿಗರನ್ನು ನಿರ್ದಾಕ್ಷಿಣ್ಯವಾಗಿ ಹೊರಹಾಕಬೇಕು, ನಿರ್ದಾಕ್ಷಿಣ್ಯವಾಗಿ ಅವರನ್ನು ಹೊರಹಾಕೋಣ, ಸಪೋರ್ಟ್ ಮಾಡಿ ಎಂದು ಸಿ ಟಿ ರವಿ ಆಗ್ರಹಿಸಿದರು.
ಪ್ರಿಯಾಂಕ್ ಖರ್ಗೆ ಅವರಿಗೆ ವಾಸ್ತವಿಕತೆ ಅರಿವು ಬಹಳ ಕಡಿಮೆ ಇದೆ. ಯಾಕೆಂದ್ರೆ ಅಕ್ರಮ ಬಾಂಗ್ಲಾ ನಿವಾಸಿಗಳು ಒಂದಿನದಲ್ಲಿ ಗಡಿ ದಾಟಿ ಬಂದಿರೋದಲ್ಲ. ಮತ್ತು ಅಸ್ಸಾಮು, ಪಶ್ಚಿಮ ಬಂಗಾಳ, ನೇಪಾಳ ಈ ಮೂಲಕನೇ ದೊಡ್ಡ ಪ್ರಮಾಣದಲ್ಲಿ ಗಡಿ ದಾಟಿ ಬಂದಿರೋದು. ಅಲ್ಲಿ ಸುರಕ್ಷಿತ ವ್ಯವಸ್ಥೆಯನ್ನ ಸ್ವತಂತ್ರ ನಂತರದ ದಿನಗಳಲ್ಲಿ ಬಹಳ ವರ್ಷಗಳ ಕಾಲ ಅಲ್ಲಿ ಸುರಕ್ಷಿತ ವಾತಾವರಣ ಇರಲಿಲ್ಲ. ಈ ದೇಶದ ಒಳಗೆ ಅಕ್ರಮವಾಗಿ ನುಸುಳಿಕ ನುಸುಳುಕೋರರಾಗಿ ಬಂದವರಿಗೆ ರಾಜಮಾರ್ಗ ತೋರಿಸುವಂತ ರಾಜಕೀಯ ವ್ಯವಸ್ಥೆ ಜೀವಂತವಾಗಿದೆ. ಆ ರಾಜಕೀಯ ವ್ಯವಸ್ಥೆಗೆ ದೊಡ್ಡ ಶಕ್ತಿ ತುಂಬಿರೋದೇ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಒಕ್ಕೂಟ. ಈಗ ನಾನು ಅವರಿಗೆ ಹೇಳಕ್ ಬಯಸ್ತೇನೆ, ನಿರ್ದಾಕ್ಷಿಣ್ಯವಾಗಿ ಹೊರಹಾಕೋಣ, ನೀವು ಸಪೋರ್ಟ್ ಮಾಡಿ. ನೀವ್ಯಾಕೆ ಎನ್ ಆರ್ ಸಿನ ವಿರೋಧ ಮಾಡ್ತೀರಿ? ನೀವ್ಯಾಕೆ ಎಸ್ ಐ ಆರ್ನ ವಿರೋಧ ಮಾಡ್ತೀರಿ? ನಿಮಗೆ ಅಕ್ರಮ ನಿವಾಸಿಗಳು ಓಟ್ ಬೇಕಾ? ನಿಮಗೆ ದೇಶ ಹಾಳಾದ್ರೂ ಪರವಾಗಿಲ್ಲ, ತಾತ್ಕಾಲಿಕ ನೀವು ಗೆದ್ದು ಬಂದ್ರೆ ಸಾಕು, ಆಮೇಲೆ ದೇಶ ಸೋಲ್ಲಿ, ಅದಕ್ಕೆ ನೀವು ವಿರೋಧ ಮಾಡ್ತೀರಾ? ನಾವು ದೇಶ ಸೋಲಕ್ ಬಿಡಲ್ಲ. ನೀವು ಯಾಕೆ ಸಿ ಎಗೆ ಸಿ ಎ ವಿರೋಧ ಮಾಡಿದ್ರಿ ಹೇಳಿ? ಯಾಕೆ ಎನ್ ಆರ್ ಸಿಗೆ ವಿರೋಧ ಮಾಡಿದ್ರಿ ಹೇಳಿ? ಯಾಕೆ ಎಸ್ ಐ ಆರ್ ವಿರೋಧ ಮಾಡ್ತಿದ್ರಿ ಹೇಳಿ? ಇದರಲ್ಲಿ ಏನಾದ್ರು ನ್ಯಾಷನಲ್ ಇಂಟ್ರೆಸ್ಟ್ ಇದೆಯಾ? ಇರೋದು ಕೇವಲ ನಿಮ್ಮ ಅಕ್ರಮ ಮತ ಬ್ಯಾಂಕಿನ ಹಿತಾಸಕ್ತಿ ಮಾತ್ರ. ಈ ಅಕ್ರಮ ಮತ ಬ್ಯಾಂಕಿನ ಹಿತಾಸಕ್ತಿ ಬಿಡಿ, ತಾನೇ ತಾನೇ ಸರಿಯಾಗುತ್ತೆ. ನಿರ್ದಾಕ್ಷಿಣ್ಯವಾಗಿ ಹೇಳಿ, ನಾವು ಬೆಳ್ತೀವಲ್ಲ ಹಂಗೆ ಅಕ್ರಮ ಬಾಂಗ್ಲಾ ನಿವಾಸಿಗಳನ್ನು ಒದ್ದು ಹೊರಗಾಕ್ಬೇಕು ಅಂತ ಹೇಳಿ ಅದಕ್ಕೆ ಪೂರಕವಾಗಿ ನಿಂತ್ಕೊಳ್ಳಿ. ಅವ್ರಿಗೆ ಯಾಕೆ ಮನೆ ಕೊಡಕ್ ಹೊರಟ್ರಿ ನೀವು? ಕೋಗಿಲೂನಲ್ಲಿ ಇನ್ನೂರ ಚಿಲ್ಲರೆ ಜನ ಅಂತ ಹೇಳಿದ್ರಿ. ನಾವು ಹೋರಾಟ ಮಾಡೋತ್ತಿಗೆ ಅದು ನಲವತ್ತೊಂಬತ್ತು ತಿಳಿತು. ಇಲ್ಲದೆ ಇದ್ರೆ ಏನ್ ಮಾಡ್ತಿದ್ರಿ ನೀವು? ಎಲ್ಲ ಅಕ್ರಮ ನೀವು ಬಾಂಗ್ಲಾ ನಿವಾಸಿಗಳಿಗೆ ಆಗಲೇ ನೀವು ತಯಾರಿ ಮಾಡಿಬಿಟ್ಟಿದ್ರಿ ಕೊಡಕ್ಕೆ. ಅದಕ್ಕೆ ಕೇಂದ್ರ ಸರ್ಕಾರ ತನ್ನ ಕೆಲಸ ತಾನು ಮಾಡುತ್ತೆ. ನೀವು ಅದಕ್ಕೆ ಪೂರಕವಾಗಿ ಇಂಟ್ರೆಸ್ಟ್ ಆಫ್ the nation ಸ್ಪಂದಿಸಿ. ರಾಜಕಾರಣನ ದೇಶ ಸುರಕ್ಷಿತವಾಗಿದ್ರೆ ಮಾಡಬಹುದು. ದೇಶ ಸುರಕ್ಷಿತವಾಗಿದ್ರೆ ಸಂವಿಧಾನ ಉಳಿಯುತ್ತೆ. ದೇಶ ಸುರಕ್ಷಿತವಾಗಿಲ್ಲದೆ ಇದ್ರೆ ಸಂವಿಧಾನ ಕೈಲಿ ಪುಸ್ತಕ ಹಿಡ್ಕೊಂಡ ತಕ್ಷಣ ಉಳಿದು ಬಿಡುತ್ತಾ? ಸಂವಿಧಾನದ ಆಶಯಕ್ಕೆ ತಕ್ಕಂತೆ ನಡ್ಕೊಳ್ಳಿ, ಅವಾಗ ಉಳಿಯುತ್ತೆ.
ಬಿಜಾಪುರದಲ್ಲಿ ಸರ್ಕಾರದಿಂದಲೇ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಪಿಪಿಪಿ ಮಾದರಿಯಲ್ಲಿ ಮೆಡಿಕಲ್ ಕಾಲೇಜು ಆರಂಭಿಸಿತ್ತು ಎಂದು ಅವರು ಹೇಳಿದರು. ಈ ಕಾಲೇಜನ್ನು ಸರ್ಕಾರಿ ಮೆಡಿಕಲ್ ಕಾಲೇಜಾಗಿ ಪರಿವರ್ತಿಸಬೇಕು ಎಂದು ಸಚಿವರಾದ ಎಂಬಿ ಪಾಟೀಲ್ ಹಾಗೂ ಶಿವಾನಂದ ಪಾಟೀಲ್ ಮನವಿ ಸಲ್ಲಿಸಿದ್ದರು. ಇದಕ್ಕೆ ಸ್ಪಂದಿಸಿದ ಸಿಎಂ ಬಿಜಾಪುರದಲ್ಲಿ ಸಂಪೂರ್ಣವಾಗಿ ಸರ್ಕಾರದ ವತಿಯಿಂದಲೇ ಮೆಡಿಕಲ್ ಕಾಲೇಜು ನಿರ್ಮಾಣ ಮಾಡಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಈ ವಿಚಾರದಲ್ಲಿ ಯಾರೂ ಹೋರಾಟ ನಡೆಸುವ ಅಗತ್ಯವಿಲ್ಲ ಎಂದು ಹೇಳಿದ ಅವರು ಸರ್ಕಾರದ ಬದ್ಧತೆಯನ್ನು ಪುನರುಚ್ಚರಿಸಿದರು. ಈ ಘೋಷಣೆಯಿಂದ ಜಿಲ್ಲೆಯ ಜನರಲ್ಲಿ ಹರ್ಷ ವ್ಯಕ್ತವಾಗಿದೆ.
ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತಕ್ಕಂಥದ್ದು. ಹಿಂದೆ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಪಿ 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 ಮಾದರಿನಲ್ಲಿ ಮಾಡಬೇಕು ಅಂತ ಹೇಳಿ ಮಾಡಿತ್ತು. ಆದರೆ ನೀವು ಹೋರಾಟ ಎಲ್ಲ ಮಾಡಿದ್ದೀರಿ. ನನಗೆ ಎಂ ಬಿ ಪಾಟೀಲ್ರು ಮತ್ತು ಶಿವಾನಂದ ಪಾಟೀಲ್ರು ಇಬ್ಬರು ಕೂಡ ಮನವಿ ಮಾಡಿದರು, ಇದನ್ನ ಗೌರ್ಮೆಂಟ್ ಕಾಲೇಜಾಗಿ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ನಾನು ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಇಂದಲೇ ಮೆಡಿಕಲ್ ಕಾಲೇಜನ್ನ ಮಾಡ್ತೇವೆ, ನೀವ್ಯಾರು ಕೂಡ ಅದಕ್ಕೋಸ್ಕರ ಹೋರಾಟ ಮಾಡಬೇಕಾದಂತ ಅಗತ್ಯ ಇಲ್ಲ.
ಮತ್ತೊಮ್ಮೆ ಮುಖ್ಯಾಂಶಗಳು. ಎನ್ಆರ್ಸಿ ಹಾಗೂ ಸಿಎಎ ವಿರೋಧದ ಹಿಂದೆ ಮತ ಬ್ಯಾಂಕ್ ರಾಜಕಾರಣ, ದೇಶದೊಳಗೆ ಅಕ್ರಮವಾಗಿ ಬರುವ ನುಸುಳುಕೋರರಿಗೆ ರಾಜಮಾರ್ಗ ತೋರಿಸುವ ರಾಜಕೀಯ ವ್ಯವಸ್ಥೆ ಜೀವಂತವಾಗಿದೆ. ಅವುಗಳಿಗೆ ದೊಡ್ಡ ಶಕ್ತಿ ತುಂಬಿರುವುದೇ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಒಕ್ಕೂಟ. ಸಿ ಟಿ ರವಿ ಹಾಸನದಲ್ಲಿ ಸ್ಫೋಟಕ ಹೇಳಿಕೆ. ಹಾಸನದಲ್ಲಿ ಟ್ರಾಫಿಕ್ ಪೊಲೀಸ್ ದಾಳಿ. ಬೆಳ್ಳಂಬೆಳಗ್ಗೆ ಆಟೋಗಳ ತಪಾಸಣೆ, ಅನಧಿಕೃತ ಆಟೋಗಳ ಮೇಲೆ ಪೊಲೀಸ್ ಕಣ್ಣು, ಪರ್ಮಿಟ್ ಇಲ್ಲದ ಆಟೋಗಳಿಗೆ ಬ್ರೇಕ್. ಮೂವತ್ತಕ್ಕೂ ಹೆಚ್ಚು ಆಟೋಗಳು ಜಪ್ತಿ.
ಚಿಕ್ಕಮಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆ ದುಸ್ಥಿತಿ, ರೋಗಿಗಳ ಆಕ್ರೋಶಕ್ಕೆ ಕಾರಣವಾದ ಆಸ್ಪತ್ರೆಗಳ ಗಬ್ಬು ನಾರುವ ಶೌಚಾಲಯಗಳು, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ, ಸಮಸ್ಯೆ ಪರಿಹರಿಸಬೇಕು ಎಂದು ಒತ್ತಾಯ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.